ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ಶಶಿಕಾಂತ್ ದಾಸ್ ಅಂತ.
ನಿಮ್ಮೂರು ಯಾವ್ದು ಸರ್?
ತಾಳಿಕೋಟೆ ತಾಲೂಕು ತಮದಡ್ಡಿ ಅಂತ ಗ್ರಾಮ ಸರ್, ಬಿಜಾಪುರ ಡಿಸ್ಟಿಕ್ಕು, ಕರ್ನಾಟಕ ಸ್ಟೇಟು.
ನೀವೇನು ಕೆಲಸ ಮಾಡ್ಕೊಂಡಿದ್ದೀರಾ ಸರ್?
ನಾನು ಸಿವಿಲ್ ಕಾಂಟ್ರಾಕ್ಟರ್ ಇದ್ದೀನಿ ಸರ್. ಮತ್ತು ಬೇರೆ ಬೇರೆ ಬಿಸ್ನೆಸ್ ಅದಾವು, ಪೆಟ್ರೋಲ್ ಬಂಕ್ಸ್ ಅದಾವು. ರೈತನೂ ಅದೀನಿ ನಾನು, ಮೂಲತಃ ರೈತ ಅದೇನಿ.
ಸೊ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ಯಾವಾಗ ಪಡ್ಕೊಂಡ್ರಿ ಸರ್?
ಹತ್ತೊಂಬತ್ತು ಜನವರಿ ಎರಡು ಸಾವಿರ ಇಪ್ಪತ್ತೆರಡಕ್ಕೆ ಸಂತಾರ ಸಂತ ರಾಂಪಾಲ್ಜಿ ಮಹಾರಾಜರ ಶರಣಕ್ಕೆ ಬಂದೀನಿ ರೀ ಸರ್ ನಾನು.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮಗೆ ಹೆಂಗೆ ಗೊತ್ತಾಯ್ತು ರೀ ಸರ್?
ನೋಡ್ರಿ, ಸಂತ ರಾಂಪಾಲ್ಜಿ ಮಹಾರಾಜರ ಶರಣಕ್ಕೆ ಬರೋಕಿನ ಮೊದಲ, ಈ ಜ್ಞಾನ ತಿಳೋಕಿನ ಮೊದಲ ನಮ್ಮೊಳಗೆ ಒಂದು ಜಿಜ್ಞಾಸೆ ಅಂತಂದ್ರೆ ಏನು ತಿಳ್ಕೊಳ್ಳುವ ಭಾವ ಇತ್ತು. ಏನು ತಿಳ್ಕೊಳ್ಳೋ ಭಾವ ಅಂತಂದ್ರೆ ಪರಮಾತ್ಮ ಯಾರು? ಈಗ ನೋಡ್ರಿ, ಭಾಳಷ್ಟು ಜನ ಕೊರೋನಾದೊಳಗೆ ದೇಶಕ್ಕೆ ದೇಶನೇ ಮುಚ್ಕೊಂಡು ಹೋಗಿತ್ತು. ಎಲ್ಲರೂ ಹೋಮ್ ಕ್ವಾರಂಟೈನ್ ಆಗಿದ್ರು, ಎಲ್ಲರೂ ಕೋವಿಡ್ನೊಳಗೆ ಮನೆ ಒಳಗೆ ಸಿಕ್ಕೊಂಡಿದ್ರು. ಆವಾಗ ಪರಮಾತ್ಮ ಇದ್ರ ಇಷ್ಟೊಂದು ತ್ರಾಸ ಆಗ್ತಿರ್ಲಿಲ್ಲ ಯಾರಿಗೂ ಅಂತ ಆ ಭಾವ ಮನೆ ಮನಸ್ಸಿನೊಳಗೆ ಭಾಳಷ್ಟು ಕಾಡ್ತಿರ್ತಿತ್ತು. ನಾವು ಮೂಲತಃ ನೋಡ್ರಿ, ಮೊದಲ ಎಲ್ಲ ದೇವಿ ದೇವತೆಗಳ ಪೂಜೆ ಮಾಡ್ತಿರ್ತಿದ್ದೇವಲ್ಲ, ಆ ದೇವಿ ದೇವತೆಗಳ ಪೂಜೆ ಮಾಡೋದು ನಮಗೆ ಏನು ಅನಿಸ್ತಿತ್ತು ಅಂತಂದ್ರೆ, ಇದರಿಂದ ನಮಗೆ ಲಾಭ ಅನಿಸ್ತದ, ಇದರಿಂದ ಇದು ಈ ಮಾಡೋದ್ರಿಂದನೇ ನಮ್ಗೆ ಇಷ್ಟೆಲ್ಲ ನಮ್ಗೆ ಲಾಭ ಆಗಾಕತ್ತಾವ, ನಾವೆಲ್ಲ ನಮ್ಗೆ ಚಲೋ ಆಗಾಕತ್ತದ ಅಂತ ತಿಳ್ಕೊಳಕತ್ತಿದ್ದೇವೆ ನಾವು. ಆದ್ರೆ ಸಾವು ಅಂತ ಬರ್ತದಲ್ಲ, ಸಾವು ಅಂತ ಬಂದಾಗ ಪರಮಾತ್ಮ ಯಾರಂತಲೇ ನೆನೆಸ್ತಾನೆ ಮನುಷ್ಯ. ದೇವ್ರ ಮೊರೆ ಹೋಗಂಗಿಲ್ಲ, ಗುಡಿ ಗುಂಡಾರಕ್ಕೆ ಹೋಗಂಗಿಲ್ಲ. ಸಾವು ಅಂತ ಬಂದಾಗ ಮೇಲೇನೆ ನೋಡ್ತಾನೆ. ಆದ್ರೆ ಮೇಲಿರೋ ಯಾರು ಅನ್ನೋದು ನಮಗೆ ಭಾಳ ಕಾಡ್ತಿತ್ತು. ಅದು ನಮ್ಮ ಊರೊಳಗೆ ಭಾಳಷ್ಟು ಜನ ಕೋವಿಡ್ ಒಳಗೆ ಭಾಳಷ್ಟು ಜನ ತೀರ್ಕೊಂಡ್ರು, ಚಲೋ ಚಲೋ ಹರಿಯದವರೇ ತೀರ್ಕೊಂಡ್ರು. ಆವಾಗ ನಮಗೆ ಪೂರ್ಣ ಬ್ರಹ್ಮ ಯಾರು ಅಂತ ಗೊತ್ತಾಗಬೇಕಂತ ನಾವೇನು ಮಾಡ್ತಿದ್ದೆವು, ಅದ್ರ ಅದರದ್ದು ಆವಿಷ್ಕಾರ ಅಂತ ಅನ್ಕೋರಿ, ಮನುಷ್ಯನ ಆವಿಷ್ಕಾರ ಅಂತ ಅನ್ಕೋರಿ, ಮನುಷ್ಯನೊಳಗೇನೆ ಆವಿಷ್ಕಾರ ಮಾಡ್ತಿದ್ದೆ. ಒಂದು ದಿವಸ ನಾನು ಹಾಗೆ ನೋಡ್ತಾ ನೋಡ್ತಾನೆ ಫೇಸ್ಬುಕ್ ನನ್ನ ಫೇಸ್ಬುಕ್ ನೋಡ್ತಿರ್ಬೇಕಾದ್ರೆ ಫೇಸ್ಬುಕ್ನೊಳಗೆ ಸಂತ ರಾಂಪಾಲ್ಜಿ ಮಹಾರಾಜರ ಕ್ಲಿಪ್ಗಳು ಬರ್ತಾಯಿದ್ದು. ಒಂದು ಕ್ಲಿಪ್ ನೋಡಿದೆ, ಒಂದು ಕ್ಲಿಪ್ ನೋಡೋಣ ನನಗೆ ಹಿಂಗೆ ಅನ್ನಿಸ್ತು, ಇದು ಏನಂತಾರೆ. ಅದನ್ನು ನೋಡಿದೆ. ಅದನ್ನು ನೋಡಿಂದ ನಾನು ಹಾಗೆ ಕಂಟಿನ್ಯೂಸ್ ನೋಡ್ತಾ ಹೋದೆ. ಅದ್ರ ಕೆಳಗೆ ಒಂದು ಜ್ಞಾನಗಂಗಾ ಪುಸ್ತಕ ಅಂತ ಬರ್ತಾ ಇತ್ತು. ಅದರದ್ದು ಮಿಸ್ಕಾಲ್ ಮಾಡಿರಿ ಬುಕ್ ಕಳಿಸ್ತೀವಿ ಅಂತ ನಾಗತ್ತಿದ್ರು. ಮಿಸ್ಕಾಲ್ ಮಾಡಿದ್ರೆ ಬುಕ್ ಬರ್ತದಂತ ನಾನು ಇಮಿಡಿಯೇಟ್ ನಾನು ಮಿಸ್ಕಾಲ್ ಮಾಡಿದೆ. ಹಾಗೆ ಅಡ್ರೆಸ್ ಕಳಿಸಿದೆ. ನನಗೆ ಬುಕ್ ಬಂತು, ಮನೆಗೆ ಬುಕ್ ಬಂತು. ಬಂದಿಂದ ನಾನು ಅದನ್ನು ಓದಿದೆ. ಭಾಳ ಭಾಳ ಇದರಿಂದ ಓದಿದೆ. ಅದನ್ನು ಓದಿ ನಾನು ಏನು ಮಾಡಿದೆ, ಇಮಿಡಿಯೇಟ್ ನಾನು ಫೋನ್ ಹಚ್ಚಿದೆ. ಬರ್ವಾಲ ಆಶ್ರಮಕ್ಕೆ ಫೋನ್ ಹಚ್ಚಿದೆ. ನಂಬರ್ ಇತ್ತು, ಬರ್ವಾಲ ಆಶ್ರಮ ಅಂತ ಇತ್ತು ಅದರಲ್ಲಿ. ಹಚ್ಚಿದೆ ನಂಬರ್ದು, ಎಲ್ಲಿಗೆ ಹೋಯ್ತು ಫೋನು. ನಾನು ದೀಕ್ಷೆ ತೊಗೋಬೇಕಾಗಿದೆ ಅಂತಂದೆ. ಅವರು ಹೇಳಿದರು, ಕೋವಿಡ್ ಟೈಮ್ ಇತ್ತು ಆವಾಗ, ಧಾರವಾಡ ನಂಬರ್ ಕೊಟ್ಟರು. ಧಾರವಾಡ ನಂಬರ್ದೊಳಗೆ ಅವ್ರಿಗೆ ಫೋನ್ ಹಚ್ಚಿದ್ರು. ಅವ್ರು ಏನು ಮಾಡಿದರು, ಕೋವಿಡ್ ಟೈಮ್ನೊಳಗೆ ಭಾಳ ತ್ರಾಸದ, ಇಷ್ಟಿಷ್ಟು ದಿವಸ ಬಿಟ್ಟು ಬರ್ರಿ, ನಾನು ಹೇಳ್ತೀನಿ ಅಂತಂದರು. ಆವಾಗ ನಮಗೆ ಆರೆಂಟು ತಿಂಗಳು ಹಾಗೆ ನಮ್ಗೆ ಹೋಯ್ತು ಮುಂದೆ.
ಹೋಗಿಂದ ಒಂದು ಸಲ ನಾನು ಮತ್ತೆ ಸತ್ಸಂಗಗಳನ್ನ ನೋಡ್ತಾ ನೋಡ್ತಾ ನಮ್ಗೆ ಜ್ಞಾನ ಪೂರಾ ತಿಳಿಲಿಕತ್ತು. ಪರಮಾತ್ಮ ಇವರೇ, ಈಗ ಭೂಮಿ ಮೇಲೆ ಪರಮಾತ್ಮ ಅದಾರಂತ ನಮಗೆ ಗೊತ್ತು. ತತ್ವದರ್ಶಿ ಸಂತ ರಾಂಪಾಲ್ಜಿ ಮಹಾರಾಜರ ರೂಪದೊಳಗೆ ಪರಮಾತ್ಮ ಭೂಮಿ ಮೇಲೆ ಬಂದಾರಂತ ಆವಾಗ ಗೊತ್ತಾಯಿತು. ಹುಟ್ಟು ಮತ್ತು ಸಾವಿನ ಚಕ್ರದಿಂದ ಮೋಕ್ಷ ಪಡಿಬೇಕಂತಂದ್ರೆ ಸ ಋಷಿಮುನಿಗಳು ಸಾಕಷ್ಟು ಕೋಟಿ ಕೋಟಿ ವರ್ಷ, ಸಾವಿರಾರು ವರ್ಷ ತಪಸ್ಸು ಮಾಡಿದರು, ಅವ್ರಿಗೆ ಪರಮಾತ್ಮ ಸಿಕ್ಕಿಲ್ಲ. ಈ ಪರಮಾತ್ಮ ಸಿಗುವಂಥ ಕಾಲ ನಮಗೆ ಅದ. ಈಗ ನಾವು ದೀಕ್ಷೆ ತಗೊಂಡ್ರೆ ಪರಮಾತ್ಮ ನಮಗೆ ಸಿಗ್ತಾರಂತ ನಾವೇನು ಮಾಡಿದೆ, ಮೊದಲೇ ದೀಕ್ಷೆ ತಗೊಂಡೆ ನಾನು.
ಹಾಗಾದರೆ ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಯಾವೆಲ್ಲ ರೀತಿಯ ಭಕ್ತಿ ಸಾಧನೆಯನ್ನ ನೀವು ಮಾಡ್ತಾ ಇದ್ರಿ ಸರ್?
ನೋಡ್ರಿ, ನಾವು ಯಾವ ಭಕ್ತಿ ಮಾಡಿಲ್ಲ ಅಂತ ಕೇಳ್ರಿ. ನಾವು ಭಕ್ತಿ ಇಂಥದೇ ಮಾಡಿಲ್ಲ ಅಂತಲ್ಲ, ಹಿಂದೂ ಧರ್ಮದೊಳಗೆ ಸಾಕಷ್ಟು ದೇವಿ ದೇವತೆಗಳನ್ನು ಪೂಜೆ ಮಾಡ್ತಾರೆ. ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ನೆನೆಸ್ತೇವೆ ನಾವು. ಮೂವತ್ತ್ಮೂರು ಕೋಟಿ ದೇವತೆಗಳ ಪೂಜೆನೂ ಮಾಡ್ಲಿಕ್ಕೆ ನಮಗೆ ಮಾಡಿದರೂ ನಾವು ಕಡಿಮೆನೇ ಅಂತೀವಿ. ಯಾಕಂತಂದ್ರೆ ಬೇರೆ ಬೇರೆ ಧರ್ಮದೊಳಗೆ ಒಂದೊಂದೇ ದೇವರನ್ನು ಪೂಜೆ ಮಾಡ್ತಾರೆ. ಹಿಂದೂ ದೇವರು ಹಿಂದೂ ಧರ್ಮದೊಳಗೆ ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತಿದ್ದೆ ನಾನು. ನಾನು ಮೂಲತಃ ದುರ್ಗಾದೇವಿ ಭಕ್ತನಿದ್ದೆ. ಶಿವ ದೇವಾ ದೇವಾಲಯಗಳಿಗೆ ಹೋಗ್ತಿದ್ದೆ. ಏನು ಏನು ದೀಪಾವಳಿ ಆಗಲಿ, ಯುಗಾದಿ ಆಗಲಿ, ಏನು ಮೂಲ ಏನು ನಮ್ಮ ಪೂಜೆ ಪುನಸ್ಕಾರಗಳ ಹಬ್ಬ ಹರಿದಿನಗಳದಾವಲ್ಲ, ಆ ಹಬ್ಬ ಹರಿದಿನಗಳನ್ನು ಭಾಳ ಪ್ರೀತಿಯಿಂದ ಮಾಡ್ತಿದ್ದೆವು. ಅದ್ರ ಜೊತೆಗೇನೆ ನಾವೇನು ಮಾಡ್ತಿದ್ದೆವು ಅಂತಂದ್ರೆ, ಇವು ಈ ಈ ಭಕ್ತಿ ಮಾಡೋದ್ರಿಂದ ನಮಗೆ ಸಾಕಷ್ಟು ಲಾಭ ಸಿಗ್ತದ. ಇವೆಲ್ಲ ಮೂಲ ಭಕ್ತಿಯ ಮೂಲಗಳನ್ನು ಹುಡುಕ್ಲಿಕ್ಕೆ ನಾನು ಭಾಳಷ್ಟು ಹೋಗ್ತಿದ್ದೆ.
ನೀವು ಮೊದಲು ಮಾಡ್ತಿದ್ದ ಪೂಜಾದಿ ಕರ್ಮಗಳಿಂದ ನಿಮ್ಮ ಅನುಭವ ಹೇಗಿತ್ತು ಮತ್ತು ಅದರಿಂದ ಏನೆಲ್ಲ ಲಾಭ ಆಗ್ತಿತ್ತು ಸರ್ ನಿಮಗೆ?
ಏನೂ ಲಾಭ ಆಗ್ತಿದ್ದಿಲ್ಲ ರೀ. ನಾವು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಎಂಟು ದಿವ್ಸಗಟ್ಟಲೆ ನಾವು ಅದನ್ನು ಪೂರ್ವ ನಿಯೋಜನೆ ಅಂತಾರಲ್ಲ, ಪೂರ್ವ ತಯಾರಿ ಮಾಡ್ಕೋತಿದ್ದೆವು. ಇವತ್ತು ಲಕ್ಷ್ಮೀ ಪೂಜೆ ಹಾಗೆ ಮಾಡಬೇಕು, ರಾತ್ರಿ ಬೆಳತನ ಲಕ್ಷ್ಮೀನ ಆರಾಧನೆ ಮಾಡಬೇಕು, ಲಕ್ಷ್ಮೀ ಬರ್ತಾಳ, ದೀಪಾವಳಿಯನ್ನು ಆಚರಿಸ್ಬೇಕು, ಮನೆ ಎಲ್ಲ ಕ್ಲೀನ್ ಮಾಡಬೇಕು, ಬಣ್ಣ ಬಡಿಬೇಕು, ಇವೆಲ್ಲ ಮಾಡ್ತಿದ್ದೆವು. ಇವೆಲ್ಲ ಮೂಢ ಮೂಢ ಡಂಬಾಚಾರಗಳಿವು. ಈ ಮನುಷ್ಯನ ಮೈಂಡ್ ಏನು ಸೆಟ್ ಆಗ್ಯದ ಅಂತಂದ್ರೆ, ಹಿಂದೂ ಧರ್ಮದೊಳಗೆ ಹಿಂದ್ಲಿಂತ ಏನು ಒಬ್ಬರು ಮಾಡ್ಕೋತ ಬಂದಾರ, ಯಾರೋ ಒಬ್ಬರು ಮಾಡಿ ಹೇಳಿದ್ದನ್ನು ನಾವು ಆಚರಣೆ ಮಾಡ್ಕೋತ ಬಂದಿದ್ದೀವಿ. ನಮ್ಮಲ್ಲಿ ಎಲ್ಲೂ ಶಾಸ್ತ್ರಗಳ ಒಳಗೆ ಹಿಂಗೆ ಪೂಜೆ ಮಾಡ್ಬೇಕಂತ ಎಲ್ಲೂ ಬರೋದಿಲ್ಲ. ಯಾವುದೇ ರೀತಿ ಪೂಜೆ ಪುನಸ್ಕಾರಗಳನ್ನ ನಾವು ಮತ್ತೆ ನಮ್ಮ ಹಿರಿಯರು ಮಾಡ್ತಿದ್ರು, ಅದನ್ನು ನಾವು ಮುಂದುವರ್ಸ್ಕೊಂಡು ಹೊಂಟೀವಿ ಅಷ್ಟೇ, ಬೇರೆದೇನಿಲ್ಲ.
ಕೆಲವೊಬ್ಬರ ಅನಿಸಿಕೆ ಪ್ರಕಾರ ಈ ಎಲ್ಲ ದೇವಿ ದೇವತೆಗಳ ಪೂಜೆಯನ್ನ ಬಿಡಿಸಿ ಸಂತ ರಾಂಪಾಲ್ಜಿ ಮಹಾರಾಜರು ಧರ್ಮ ಪರಿವರ್ತನೆ ಏನಾದರೂ ಮಾಡ್ತಾ ಇದ್ದಾರಾ ಅನ್ನೋದು ಅವರ ಪ್ರಶ್ನೆ ಸರ್. ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಾ?
ನೋಡ್ರಿ, ಇಲ್ಲಿ ಈ ಇವರೆಲ್ಲ ಅಪಪ್ರಚಾರ ಇದು. ಯಾಕಂತಂದ್ರೆ ನಮ್ಮ ಸಂತ ರಾಂಪಾಲ್ಜಿ ಮಹಾರಾಜರು ಅವರು ತತ್ವದರ್ಶಿ ಸಂತರು. ಈ ಏಳು ಸಂಕ ಬ್ರಹ್ಮಾಂಡದೊಳಗೆ ಅವ್ರಿಗೆ ಸಮ ಇರತಕ್ಕಂಥ ತತ್ವದರ್ಶಿ ಸಂತರು ಈ ಭೂಮಿ ಮೇಲೆ ಇಲ್ಲ. ಅದು ಅವ್ರು ಏನು ಅನ್ಲಿಕತ್ತಾರಂತಂದ್ರೆ, ನೀವು ದೇವಿ ದೇವತೆಗಳ ಭಕ್ತಿಯನ್ನು ಬಿಡ್ರಿ ಅಂತ ಅನ್ನಕತ್ತಿಲ್ಲ ಅವರು. ಗುರುಗಳು ಏನಂತಾರೆ, ಯಾವ ದೇವತೆಗೆ ಯಾವ ಬೀಜ ಮಂತ್ರ ಅದ, ಯಾವ ಮೂಲ ಮಂತ್ರ ಅದ, ಅವುಗಳನ್ನು ಜಪಿಸ್ರಿ ನೀವು.
ಅವು ಶಾಸ್ತ್ರದೊಳಗೆ ಅದಾವು, ಭಗವದ್ಗೀತೆ ಒಳಗೆ ಅದಾವು, ವೇದದೊಳಗೆ ಅದಾವು, ಏನು ಪುರಾಣಗಳದಾವಲ್ಲ ಹದಿನೆಂಟು ಪುರಾಣಗಳೊಳಗದಾವು, ಅವುಗಳನ್ನು ಜಪಿಸ್ರಿ. ಅವುಗಳನ್ನು ಜಪಿಸೋದ್ರ ಮೂಲಕ ಮಾತ್ರ ನಿಮ್ಗೆ ಆತ್ಮ ಕಲ್ಯಾಣ ಆಗ್ತದೆ. ಯಾವ ಧರ್ಮಗಳನ್ನು ಪರಿವರ್ತನೆ ಮಾಡಂಗಿಲ್ಲ. ಇದು ಸನಾತನ ಧರ್ಮ ನೋಡ್ರಿ. ಈಗ ಇಲ್ಲಿ ನಮ್ಮ ಭೂಮಿ ಮೇಲೆ ಕಾಲಪುರುಷ ಏನು ಮಾಡ್ಯಾನಂತಂದ್ರೆ ಸಾಕಷ್ಟು ಧರ್ಮಗಳನ್ನು ಪ್ರಚಲಿತದೊಳಗೆ ತಂದುಬಿಟ್ಟಾನ. ಅಂದ್ರೆ ಯಾರೂ ಭಕ್ತಿ ಒಳಗೆ ಕನ್ಫ್ಯೂಸ್ ಆಗ್ಬಿಡ್ರಿ ನೀವು. ಭಕ್ತಿ ಒಳಗೆ ನೀವು ಏನು ಮಾಡ್ರಿ, ಆ ಧರ್ಮ ಇದು, ಈ ಧರ್ಮ ನಮ್ಮದು, ಆ ಧರ್ಮ ನಮ್ಮದು ಅಂತ ಎಲ್ಲರಿಗೆ ಇದು ಮಾಡಿ ಜಕಡಿಸಿಬಿಟ್ಟಾರ, ಆ ಸಿಲುಕಿಸ್ಬಿಟ್ಟಾರ. ಆ ಸಿಲುಕಿಸಿದ್ದನ್ನು ನಮ್ಮ ಸನಾತನ ಧರ್ಮದ ಇದು ವಿಧಿವಿಧಾನಗಳ ಮೂಲಕ ಪೂಜೆ ಮಾಡೋದ್ರನ್ನ ಯಾವುದೇ ಧರ್ಮ, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಬೇರೆ ಧರ್ಮ ಯಾವುದಲ್ಲ, ಮಾನವ ಧರ್ಮನೇ ಒಂದು ಅಂತ ನಮ್ಮ ಸು ಸಂತ ರಾಮಪಾಲ್ಜಿ ಮಹಾರಾಜ ಸಾರಿ ಎಲ್ಲರಿಗೂ ಮನುಷ್ಯ ಕುಲ ದೊಡ್ಡದು, ಮಾನವನೇ ದೊಡ್ಡವ. ಮನುಷ್ಯ ದೊಡ್ಡವ ಅಂತಂದ್ರೆ ಮನುಷ್ಯ ಮೋಕ್ಷ ಪಡಿಲಿಕ್ಕೆ ಮನುಷ್ಯನ ಜನ್ಮ ಒಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಮನುಷ್ಯ ಹುಟ್ಟುತ್ತಾನೆ ಒಂದು ಸಲ, ಅದು ಮೋಕ್ಷ ಪಡ್ಕೊಳ್ಳಿಕ್ಕೆ, ಅದು ಪರಮಾತ್ಮನ ಸದ್ಭಕ್ತಿ ಮಾಡುವ ಮೂಲಕ ಮೋಕ್ಷ ಪಡೆಯ ಪಡೆದ್ರನ್ನೇ ಅವ ಲಾಸ್ಟಿಗೆ ಸದ್ಗತಿ ಪರ್ ಪ್ರಾಪ್ತ ಆಗ್ತದೆ ಅನ್ನೋದನ್ನು ನಮ್ಮ ಸಂತ ರಾಮಪಾಲ್ಜಿ ಮಹಾರಾಜರು ಹೇಳ್ತಾರೆ ರೀ.
ನೋಡ್ರಿ ಸರ್, ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಜನ ಮಠಾಧೀಶರು, ಪೀಠಾಧಿಪತಿಗಳು, ಏನು ಸ್ವಾಮಿಗಳು, ಜ್ಯೋತಿಷ್ಯರು ಸೇರಿದಂತೆ ಹಲವಾರು ಏನು ಆಧ್ಯಾತ್ಮಿಕ ಪಂಡಿತರು ಅನ್ಸ್ಕೊಂಡವ್ರು ಇದ್ದಾರೆ. ಸೊ ಅವರು ಈ ಒಂದು ಭಕ್ತಿ ಮಾರ್ಗ ತಿಳಿಸ್ಕೊಡ್ಲಿಕ್ಕೆ ಅಂತಾನೆ ಕೂತಿದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ಏನು ಸಂತ ರಾಮಪಾಲ್ಜಿ ಮಹಾರಾಜರ ಹತ್ರನೇ ಹೋಗಿ ದೀಕ್ಷೆ ತಗೊಳ್ಬೇಕಂತ ಯಾಕೆ ಹೇಳ್ತೀರಿ ನೀವು?
ನಾವು ಎಷ್ಟೋ ಸಲ ಏನು ಸಾಧು ಸನ್ಯಾಸಿ ನಮಗೆ ಮೂಲತಃ ಇನ್ನೊಂದೇನು, ನಮ್ಮ ಮನೆಯೊಳಗೆ ಸ್ವಲ್ಪ ಬೇರೆ ಬೇರೆ ಥರದ್ದೇ ತ್ರಾಸಿತ್ತು, ಅಂದರೆ ಭೂತ ಪ್ರೇತದ ತ್ರಾಸಿತ್ತು. ಆ ತ್ರಾಸುಗಳಿಂದ ನಾನು ಮಠ ಮಾನ್ಯ ಏನು ಸಾಧು ಸಂತರಿಗೆ ಇಂಥವನೇ ಸನ್ ಸಾಧು ಸಂತರ ಕಡೆ ಹೋಗಿಲ್ಲ ಅಂತ ಇಲ್ಲ, ಅಷ್ಟೇ ಸಾಕಷ್ಟು ರೊಕ್ಕ ಖರ್ಚು ಮಾಡಿದೆ ನಾನು. ನಾನು ಸರಳ ವಾಸ್ತು ಕಡೆಯಿಂದ ಮನೆ ಮನೆ ಕಟ್ಟಿಸಿದೆ ಸರಳ ವಾಸ್ತು. ಯಾಕಂದ್ರೆ ನನಗೆ ಮೊದಲಿಂತನೂ ಸ್ವಲ್ಪ ಶ್ರದ್ಧೆ, ದೇವಿ ದೇವತೆಗಳ ಮೇಲೆ ಆಗಲಿ ಇವು ಗುರುಗಳ ಮೇಲೆ ಆಗಲಿ ಶ್ರದ್ಧೆ ಇರ್ತಿತ್ತು. ಯಾರೋ ಒಂದು ನಾನು ಜ್ಯೋತಿಷ್ಯ ಶಾಸ್ತ್ರ ಆಗಲಿ ಸಂಖ್ಯಾಶಾಸ್ತ್ರ ಆಗಲಿ ಇವುಗಳನ್ನು ಸ್ವಲ್ಪ ನಾನು ನಂಬ್ತಿದ್ದೆ. ಹಂಗಾಗಿ ನಾನು ಏನು ಮನೆ ಕಟ್ಟಿದೆ, ನಾನು ಸರಳ ವಾಸ್ತು ಅಂತ ಕರ್ನಾಟಕದೊಳಗೆ ಚಂದ್ರಶೇಖರ್ ಗುರುಜಿ ಅಂತ ಸ ಫೇಮಸ್ ವಾಸ್ತು ಎಕ್ಸ್ಪರ್ಟ್ ಇದ್ದರು. ಅವ್ರ ಕಡೆಯಿಂದ ನಾನು ವಾಸ್ತು ಹಾಕಿಸಿ ಮನೆ ಕಟ್ಟಿಸಿದೆ. ಕಟ್ಸಿದ್ರು ನಾನು ಏನು ಹೊಸ ಮನೆ ಕಟ್ಟಿಂದ ಗೃಹ ಪ್ರವೇಶ ಆಗಿ ಮನೆಗೆ ಹೋದೆ, ಆವಾಗಲಿಂತ ನಮ್ಮ ನಮ್ಮ ಭಗತ್ಮತಿಗೆ ಭಾಳ ತ್ರಾಸ ಆಗ್ಲಿಕತ್ತು. ನಾನು ಭಾಳ ಸುಮಾರು ಎರಡು ಮೂರು ವರ್ಷಗಟ್ಟಲೆ ನಾನು ಅವ್ರಿಗೆ ತೋರಿಸ್ದೆ ತೋರಿಸ್ದೆ ಏನೂ ಇರ್ತಿದ್ದಿಲ್ಲ. ಅವರಿಗೆಲ್ಲ ಚೆಕ್ ಮಾಡಿಸ್ತಿದ್ದೆ, ಎಲ್ಲ ಹಾಸ್ಪಿಟಲ್ಸ್ ಆದವು, ಎಲ್ಲ ಮೆಡಿಸಿನ್ಸ್ ಆದವು, ಎಲ್ಲ ತಾಂತ್ರಿಕರಾದರು ಮಾಂತ್ರಿಕರಾದರು ಜ್ಯೋತಿಷಿಗಳಾದರು ಶಾಸ್ತ್ರ ಏನು ಎಲ್ಲ ಶಾಸ್ತ್ರಗಳು ಮುಗಿದು ಎಲ್ಲರಿಗೆ ರೊಕ್ಕ ಕೊಟ್ಟಿದ್ದೇ ಕೊಟ್ಟಿದ್ದು, ಲಕ್ಷಗಟ್ಟಲೆ ರೊಕ್ಕ ಖರ್ಚು ಮಾಡಿದೆ, ಎಲ್ಲೂ ಏನೂ ಆಗಲಿಲ್ಲ. ಒಂದಿನ ನನಗೇನು ಅನ್ನಿಸ್ತು, ಒಬ್ಬರು ಡಾಕ್ಟರ್ ಕಡೆ ಹೋದೆ, ವಾಸ್ತು ಏನಾದ್ರು ತಪ್ಪದೇನ್ರಿ, ನಿಮ್ಮ ಹೆಣ್ಮಕ್ಳಿಗೆ ಆರಾಮಿಲ್ಲ ಅಂತ ಭಾಳ ತಿಳಿ ಎಲ್ಲ ಏನು ರಿಪೋರ್ಟ್ ನೋಡಿದ್ರು ಇದು ನೆಗೆಟಿವ್ನೇ ಅದ, ಇದ್ರೊಳಗೆ ಏನೈತೆ ಅಂತ ಅವ್ರು ಕೇಳಿಂದ ನಾನು ವಾಸ್ತು ನನ್ನ ಫೋನ್ನೊಳಗೆ ಸರಳ ವಾಸ್ತು ಪ್ಲ್ಯಾನ್ ಇತ್ತು, ಅದನ್ನು ತೋರಿಸಿದೆ. ಅವ್ರೇನಂದರು, ಇದು ಸರಳ ವಾಸ್ತು ಚೇಂಜ್ ಆಗ್ಯದ, ಇದನ್ನು ವಾಸ್ತು ಚೇಂಜ್ ಮಾಡಿರಿ ಅಂದರು. ಚೇಂಜ್ ಮಾಡ್ಬೇಕಂತ ಸುಮಾರು ಹದಿನೈದು ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಮನೆ ವಾಸ್ತು ಚೇಂಜ್ ಮಾಡಿದೆ, ಆದರೂ ಏನೂ ಆಗಲಿಲ್ಲ ರೀ. ಆ ಮತ್ತೆ ಭೂತ ಪ್ರೇತದ ಕಾಡಾಟ ಚಾಲು ಆಗ್ಬಿಡ್ತು. ಹಾಗೆ ಹಾಗೆ ಕೋವಿಡ್ ಬಂದುಬಿಡ್ತು. ಕೋವಿಡ್ದೊಳಗೆ ನಮ್ಮ ಹೆಣ್ಮಕ್ಳಿಗೆ ಭೂತ ಪ್ರೇತ ಬಾಧೆ ಭಾಳ ಆಗ್ಬಿಡ್ತು, ಹೆಚ್ಚಾಯಿತು. ಲಾಸ್ಟಿಗೆ ನಾ ಏನು ಮಾಡಿದೆ ಅಂತಂದರೆ, ಸುಮ್ಮನೆ ಜಿಗುಪ್ಸೆಯಿಂದ ಪರಮಾತ್ಮ ಅಂತ ನೆನಪಿಸಿಕೊಂಡು, ಅವಾಗ ನಾನು ಫೇಸ್ಬುಕ್ನೊಳಗೆ ಫೇಸ್ಬುಕ್ನೊಳಗೆ ನೋಡ್ತಾ ನೋಡ್ತಾ ಹೋದಾಗ ಫೇಸ್ಬುಕ್ನೊಳಗೆ ಪರಮಾತ್ಮನ ಒಂದು ಕ್ಲಿಪ್, ಆಡಿಯೋ ಕ್ಲಿಪ್ ಬರ್ತಾಯಿತ್ತು, ವಿಡಿಯೋ ಕ್ಲಿಪ್ ಬರ್ತಾಯಿತ್ತು. ಆ ವಿಡಿಯೋ ಕ್ಲಿಪ್ಪನ್ನು ನೋಡಿ ನಾನೇನು ಮಾಡಿದೆ, ನೆಕ್ಸ್ಟ್ ಡೇನೇ ನಾನೇನು ಮಾಡಿದೆ, ಹಾಗೆ ಮೆಸೇಜ್ ಮಾಡಿದೆ, ಬುಕ್ ತರಿಸ್ಬೇಕು, ಜ್ಞಾನಗಂಗಾ ಪುಸ್ತಕದ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಾಯಿತ್ತು ವಿಡಿಯೋ ಕೆಳಗೆ, ಅದನ್ನು ಮೆಸೇಜ್ ಮಾಡಿದೆ. ಮೆಸೇಜ್ ಮಾಡೋದ್ರ ಮೂಲಕ ಜ್ಞಾನಗಂಗಾ ಪುಸ್ತಕನೂ ತರಿಸಿದೆ. ಅದು ಓದಿದೆ. ಅವತ್ತು ನನಗೆ ಗೊತ್ತಾಯಿತು, ಹಾಂ ಪರಮಾತ್ಮ ಅಂದರೆ ಇಲ್ಲಿ. ನಾನು ಹೋಗಿ ಪರಮಾತ್ಮನ ಶರಣಕ್ಕೆ ನಾಮ ದೀಕ್ಷೆ ಜನವರಿ ಹತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೆರಡಕ್ಕೆ ನಾನು ನಾಮ ದೀಕ್ಷೆ ತಗೊಂಡೆ. ಆವಾಗಲಿಂತ ನನ್ನ ಮನೆಯೊಳಗೆ ಭೂತ ಪ್ರೇತದ ಬಾಧೆ ಬಂದು ಮನೆಯೊಳಗೆ ಬಂದು ಪೂಜೆ, ದೇವ್ರ ಫೋಟೋ ಇಟ್ಟು ದೇವ್ ಜ್ಯೋತಿ ಬೆಳಗಿ ಸಂಧ್ಯಾ ಆರತಿ ಹಚ್ಚೋದ್ರ ಮೂಲಕ ನನ್ನ ಮನೆಯೊಳಗೆ ನಮ್ಮ ಭಗತ್ಮತಿ ಆಗಲಿ ಅವ್ರಿಗೆ ಭಾಳ ಹಗರ ಅನ್ನಿಸ್ತಂತ ಅವ್ರು ಅಂತಾರೆ ನನಗೆ, ಭಾಳ ಹಗರ ಅನ್ನಿಸ್ತ್ರಿ, ನನ್ನ ಒಳಗ್ಲಿಂತ ಏನೋ ಹೋದಂಗಾಯ್ತು. ಆವಾಗ್ಲಿಂತ ನಮ್ಮ ಮನೆಯೊಳಗೆ ಒಂದು ನೆಮ್ಮದಿ, ಭಾಳ ನೆಮ್ಮದಿ. ನನಗೆ ರೊಕ್ಕದ ಮುಖ್ಯ ಇರಲಿಲ್ಲ, ಇವತ್ತು ನನಗೆ ನೆಮ್ಮದಿ ಮುಖ್ಯ ಇತ್ತು. ಪರಮಾತ್ಮ ಅವತ್ತು ನೆಮ್ಮದಿ ಕೊಟ್ಟರು ನನಗೆ. ಅವತ್ಲಿಂತ ನನ್ನ ಮನೆಯೊಳಗೆ ನನ್ನ ಮಗನಿಗೆ ಕೊಡಿಸಿದೆ ನಾಮ ದೀಕ್ಷೆ. ನಮ್ಮ ಎರಡು ದಿನ ಎರಡು ತಿಂಗಳು ಬಿಟ್ಟು ನಮ್ಮ ಹೆಣ್ಮಕ್ಳಿಗೂ ನಾಮ ದೀಕ್ಷೆ ಕೊಡಿಸಿದೆ, ಮಗಳಿಗೂ ಕೊಡಿಸಿದೆ. ನಾವು ಇವತ್ತು ಎರಡು ಮಕ್ಕಳು, ನಾವು ಗಂಡ ಹೆಂಡತಿ ನಾಲ್ಕು ಜನ ನಾಮೋಪದೇಶ ತೊಗೊಂಡಿವಿ, ಸತ್ನಾಮ ತೊಗೊಂಡಿದ್ದೀವಿ. ಇವತ್ತು ನಮಗೆ ಭಾಳ ಆಧ್ಯಾತ್ಮಿಕ ಲಾಭ, ನಮಗೆ ಜೀವನ ಕಲ್ಯಾಣ ಆಗುವಂಥ ಲಾಭ ಪರಮಾತ್ಮ ಒದಗಿಸ್ಕೊಟ್ಟಾರ ಇವತ್ತು. ಅದ್ರ ಜೋಡಿ ನಮ್ಮ ಮನೆಯೊಳಗೂ ಪರಮಾತ್ಮ ಸಾಕಷ್ಟು ಸಲ ಚಮತ್ಕಾರಗಳನ್ನು ತೋರ್ಸ್ಯಾರ. ನನ್ನ ಮಕ್ಳು ಅದಾವ ಎರಡು ಸಣ್ಣ ಸಣ್ಣ, ಅವೆರಡು ಸಣ್ಣ ಮಕ್ಕಳಿಗೆ ಒಂದು ಸಲ ನಮ್ಮ ಭಗತ್ಮತಿಗೆ ಹೊಟ್ಟೆ ನೋಸ್ತಾ ಇತ್ತು. ಪರಮಾತ್ಮನ ಕಡೆಯಿಂದ, ಪರಮಾತ್ಮನ ದಯದಿಂದ ನಾನೇನು ಮಾಡಿದೆ, ಮಗಳಿಗೆ ಒಂದು ಫೋನ್ ಕೊಟ್ಟು ನೀನು ಇಲ್ಲೇ ಕೂಡವ, ನಾನು ಮಮ್ಮಿಗೆ ದೋ ದವಾಖಾನೆಗೆ ತೋರಿಸ್ಕೊಂಡು ಬರ್ತೀನಂತ ಕರ್ಕೊಂಡು ಹೋಗಿದ್ದೆ. ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಫೋನ್ ಹಚ್ಚಿದೆ ಅವರಿಗೆ, ಮಗಳಿಗೆ ಫೋನ್ ಹಚ್ಚಿದೆ. ಒಬ್ಬಾಕಿನೇ ಇದ್ಲು, ಮಗ ಹಾಸ್ಟೆಲ್ನೊಳಗೆ ಇರ್ತಿದ್ದ. ಏನು ಮಾಡ್ತಿ ಪಾಪು, ಏನು ಮಾಡಾಕತ್ತಿ ಅಮ್ಮ ಅಂತ ಕೇಳಿದಾಗ, ಇಲ್ಲ ಪಪ್ಪ ನನಗೆ ಅಂಜಿಕೆ ಬರ್ತಾ ಇತ್ತು, ನಾನು ಸಂತ ರಾಮಪಾಲ್ಜಿ ಮಹಾರಾಜರಿಗೆ ನೆನೆಸ್ದೆ, ಸಂತ ರಾಮಪಾಲ್ಜಿ ಮಹಾರಾಜರು ನನ್ನ ಮನೆಗೆ ಬಂದ ನನ್ನ ಮಗಳ ಜೋಡಿ ಆಟ ಆಡ್ತಾ ಇದ್ರು ಪರಮಾತ್ಮ ಭಗತ್ಜಿ. ಇದು ಇದು ಈ ಮಾತು ನಾನು ಹೇಳಬೇಕು ಹೇಳಬೇಕಾದ್ರೆ ನನ್ನ ಮನಸ್ಸಿನೊಳಗೆ ನನ್ನ ನನ್ನ ರೋಮಕೂಪಗಳೆಲ್ಲ ಎದ್ದು ಕೂಡ್ತಾವೆ. ನನ್ನ ಪರಮಾತ್ಮ ನನ್ನ ಮನೆಯೊಳಗೆ ಬಂದು ನನ್ನ ಮಗಳ ಜೊತೆ ಆಟ ಆಡ್ಲಿಕ್ಕತ್ತಿದ್ರು ಭಗತ್ಜಿ. ಅದ್ರ ಜೋಡಿ ನಮ್ಮ ಮಕ್ಕಳಿಗೆ ಸ್ಕೂಲ್ ಒಳಗೆ ಯಾವಾಗಲೂ ಹೋಗಿ ಸ್ಕೂಲ್ನೊಳಗೆ ಕುಂತಾಗ ಮಕ್ಕಳು, ಇಲ್ಲವಾ ನಿಮ್ಗೆ ಏನಾರು ತ್ರಾಸಾದ್ರೆ ನೀವು ಪರಮಾತ್ಮ ಕೊಟ್ಟಂಥ ಏನು ಸ ಇದು ಐತಲ್ಲ ಸಾಧನೆಯನ್ನು ಮಾಡ್ರಿ ಅಂತಂದ್ರೆ, ಮಕ್ಕಳು ಎಕ್ಸಾಮ್ದೊಳಗೆ ಯಾವಾಗಲಾದರೂ ಅವ್ರಿಗೆ ಏನೂ ಬರ್ತಿರ್ಲಿಲ್ಲ ಅಂತಂದ್ರೆ ಅವ್ರು ಪರಮಾತ್ಮನ ಸಾಧನೆ ಮಾಡಿದಾಗ ಬಾಜುಕ್ ಪರಮಾತ್ಮ ಕುಂತು ಏನು ಮಗು ನಿನಗೇನು ತ್ರಾಸದು, ಏನು ಓದಿಲ್ಲ ನೀನು ಹೇಳಂತ ಡುಬ್ಬದ ಮ್ಯಾಲೆ ಕೈ ಇಟ್ಟು ತಲೆ ಮ್ಯಾಲೆ ಕೈ ಆಡಿಸಿ ಹೋಗಿದ್ದು ನಮಗೆ ಚಮತ್ಕಾರಗಳು ಉಂಟು. ಇಬ್ಬರು ಮಕ್ಕಳಿಗೆ ಈ ಚಮತ್ಕಾರಗಳಾಗ್ಯಾವ. ಪರಮಾತ್ಮ ನೆನೆಸಿದವ್ರ ಮನದಲ್ಲೇ ಮನದವ್ರು ಈ ನೆನೆದವ್ರ ಮನದೊಳಗೆ ಮನಿಯೊಳಗನೆ ಇರ್ತಾರ.
ನಿಮ್ಮ ಜೀವನದಲ್ಲಿ ಸಾಕಷ್ಟು ಚಮತ್ಕಾರಗಳ ಸುರಿಮಳೆಯನ್ನೇ ಸುರಿದಿದೆ ಅಂತ ಹೇಳಿದ್ರಿ. ಸೊ ಬಹಳಷ್ಟು ಜನಸಾಮಾನ್ಯರ ಜೀವನದಲ್ಲಿ ಮಾಟ ಮಂತ್ರ ಸಮಸ್ಯೆ ಅಂತ, ಭೂತ ಪ್ರೇತ ಮತ್ತು ಅನಾರೋಗ್ಯ ಸಮಸ್ಯೆ ಅಂತ ದಿನನಿತ್ಯವಾಗಿ ಸಮಸ್ಯೆಯಿಂದ ಬಳಲ್ತಾನೆ ಇರ್ತಾರೆ. ಹಾಗೆ ಭ್ರಮಿತರಾಗಿ ಆ, ಏನು ಬೇರೆ ಬೇರೆ ಕಡೆ ಹೋಗಿ ದುಡ್ಡು ಕಳೆದುಕೊಂತಾನೂ ಇರ್ತಾರೆ. ಸೊ ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ ಸರ್ ಅವ್ರಿಗೆ?
ನೋಡ್ರಿ, ಎಲ್ಲೂ ಹೋಗ್ಬ್ಯಾಡ್ರಿ. ಎಲ್ಲ ಇಲ್ಲಿ ಭೂಮಿ ಮೇಲೆ ಇರುವಂಥ ಇರ್ತಕ್ಕಂಥ ಎಲ್ಲ ಮಾಟ ಮಂತ್ರ ತಂತ್ರವಾದಿಗಳು ಮಂತ್ರವಾದಿಗಳು ಇಲ್ಲೆಲ್ಲ ಮನುಷ್ಯನ ಏನು ತಗಣಿ ಇರ್ತದಲ್ಲ, ತಗಣಿ ಏನು ರಕ್ತ ಹೀರ್ತದಲ್ಲ ಹಾಗೆ ಹೀರ್ಲಿಕ್ಕೆ ಕುಂತಿದ್ದಾರೆ. ಎಲ್ಲರೂ ರೊಕ್ಕದ ಹಿಂದೆ ಬಿದ್ದಿದ್ದಾರೆ. ಯಾರ ಕಲ್ಯಾಣ ಯಾರಿಂದ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ತಮ್ಮ ಉಪಜೀವನ ಮಾಡ್ಕೊಳ್ಳಿಕತ್ತಾರೆ. ನೋಡ್ರಿ, ಅವರು ದೊಡ್ಡ ದೊಡ್ಡ ಬೆಂಜ್ ಕಾರ್ನೊಳಗೆ ತಿರ್ಗಾಡ್ತಾರೆ ಇವತ್ತು ಮಾಟ ಮಂತ್ರ ಮಾಡೋರು. ಅಮ್ ಅವ್ರ ಕಡೆ ಹೋಗೋರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಕಾಲ್ನಡಿಗೆ ಒಳಗೆ ತಿರ್ಗಾಡಕತ್ತಾರ. ಅವ್ರು ಅವ್ರ ಮೊರೆ ಹೋಗ್ಬ್ಯಾಡ್ರಿ, ನಾನು ಸಾಕಷ್ಟು ದುಡ್ಡು ಕಳ್ಕೊಂಡಿದ್ದೀನಿ ಅವರಲ್ಲಿ ಹೋಗಿ. ನಾನು ದಯವಿಟ್ಟು ಕೈ ಮುಗಿದು ಏನು ಕೇಳ್ಕೊಳ್ತೀನಿ ನಿಮಗಂತಂದ್ರೆ, ಪರಮಾತ್ಮ ಅದಾರ. ಪ್ರತಿಯೊಬ್ಬರು ಭೂಮಿ ಮೇಲೆ ಇವತ್ತು ಪರಮಾತ್ಮ ಬಂದಾರ, ಅವ್ರ ಶರಣಕ್ಕೆ ಬರ್ರಿ, ಮೋಕ್ಷ ಪಡೆಯುವ ಮಾರ್ಗ ಬಂದದ, ಬರ್ರಿ, ಬಂದು ಪರಮಾತ್ಮನ ಇದರೊಳಗೆ ಬಂದು ಮೋಕ್ಷ ಪಡ್ಕೊಳ್ರಿ ಅಂತ ನನ್ನ ಕಳಕಳಿಯಿಂದ ವಿನಂತಿ ಮಾಡ್ತೀನಿ ನಾನು.
ನೀವು ಹೇಳುವ ಮಾತುಗಳನ್ನ ಅರ್ಥ ಮಾಡಿಕೊಂಡು ಪ್ರೇರಣೆ ಪಡ್ಕೊಂಡು ನಾಮ್ ದೀಕ್ಷೆ ತಗೊಳ್ಬೇಕಂದ್ರೆ ಹೆಂಗೆ ಸಂಪರ್ಕ ಮಾಡ್ಬೇಕು ಸರ್?
ನೋಡ್ರಿ, ಸಂಪರ್ಕ ಮಾಡೋದು ಭಾಳ ಈಜಿ, ಸುಲಭ ಅದ. ಇವತ್ತು ಪ್ರತಿಯೊಂದು ಟಿ ವಿ ಅಂದರೆ ಸುಮಾರು ಚಾನಲ್ಗಳ ಒಳಗೆ ಪರಮಾತ್ಮನ ಸತ್ಸಂಗ ಬರ್ಲಿಕತ್ತಾವ, ಕನ್ನಡದೊಳಗೆ ಬರ್ತಾವೆ, ಹಿಂದಿ ಒಳಗೆ ಬರ್ತಾವೆ. ಈಗ ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ, ಟ್ವಿಟರ್ ಆಗಲಿ, ಎಲ್ಲ ಸೋಷಿಯಲ್ ಮೀಡಿಯಾ ಟ್ರೆಂಡ್ಸ್ ಏನು ಅದಾವಲ್ಲ ಸೋಷಿಯಲ್ ಮೀಡಿಯಾ ಒಳಗೆ ಪರಮಾತ್ಮನ ಸತ್ಸಂಗಗಳಾಗಲಿ ಬರ್ಲಿಕತ್ತಾವ. ಆ ಸತ್ಸಂಗಗಳ ಮು ಕೆಳಗೆ ಒಂದು ಪಟ್ಟಿ ಹೋಗ್ತಿರ್ತದ. ಏನು ಹಳದಿ ಕಲರ್ ಪಟ್ಟಿ ಮೇಲೆ ಪರಮಾತ್ಮನ ನಂಬರ್ಸ್ ಬರ್ತಿರ್ತಾವೆ, ಆಶ್ರಮಗಳ ನಂಬರ್ ಬರ್ತಿರ್ತಾವೆ, ನಾಮದಾನಗಳ ನಂಬರ್ ಬರ್ತಿರ್ತಾವೆ. ಆ ಆಶ್ರಮಗಳ ನಂಬರಿಗೆ ಫೋನ್ ಹಚ್ಚಿರಿ, ನಿಮ್ಗೆ ಏನೇ ತಿಳ್ಕೊಬೇಕಾಗಿತ್ತಂದ್ರೆ ಅಲ್ಲಿ ಹಚ್ಚಿರಿ.
ಈ ನಾಮ್ ದೀಕ್ಷೆ ಗುರುಪದೇಶ ಪಡ್ಕೊಳ್ಳೋಕ್ಕೆ ದುಡ್ಡು ಎಷ್ಟು ಕೊಡ್ಬೇಕು ಸರ್?
ಯಾವುದೇ ಥರದ ದುಡ್ಡಿಲ್ರಿ ಇಲ್ಲಿ. ಇಲ್ಲಿ ಸಾವಿರಾರು ಕೋಟಿ, ಲಕ್ಷ ಲಕ್ಷ ಕೋಟಿ ಜನರಿಗೆ ಪರಮಾತ್ಮ ಊಟ ಹಾಕ್ಲಿಕತ್ತಾರ. ಇಲ್ಲಿ ಯಾವುದೇ ಥರದ ದುಡ್ಡಿಲ್ಲ. ನೀವು ನಾನಂದೆ, ನೀವು ಯಾವುದೋ ಸಾಧು ಸಂತರ ಕಡೆ ಹೋದ್ರೆ ಇಪ್ಪತ್ತು ಸಾವಿರ ಇಟ್ಟರೆ ನಿಮಗೆ ವಿಶೇಷ ಅತಿಥಿ ಸತ್ಕಾರ ಆಗ್ತದಂತಂದೆ. ಇಲ್ಲಿ ಹಂಗಲ್ಲ, ಇಲ್ಲಿ ಮಿನಿಸ್ಟ್ರನು ಒಂದೇ, ಸಾಮಾನ್ಯ ಜನನೂ ಒಂದೇ. ಇಲ್ಲಿ ಯಾವುದೇ ಥರದ ದುಡ್ಡು ತಗೊಳ್ಳೋದಿಲ್ಲ, ಯಾವುದೇ ಥರದ ನಯ ಪೈಸೆ ಕಾಸು ತಗೊಳ್ಳೋದಿಲ್ಲ. ಬರ್ರಿ ಎಲ್ಲರೂ, ದಯವಿಟ್ಟು ಹೇಳ್ತೀನಿ, ಪ್ರತಿಯೊಬ್ಬರು ಬಂದು ನಿಶುಲ್ಕ ನಾಮದೀಕ್ಷೆ ತಗೊಳ್ರಿ. ಇಲ್ಲಿ ಯಾವುದೇ ಥರದ ಚಾರ್ಜಸ್ ಇಲ್ಲ. ಬರ್ರಿ, ಪರಮಾತ್ಮನ ಚರಣಿಗೆ ಬೀಳ್ರಿ, ಮೋಕ್ಷ ಪಡ್ಕೊಳ್ರಿ ಅಂತ ಕೈ ಮುಗಿದು ಕೇಳ್ಕೊತೇನೆ ರೀ ನಿಮ್ಮೊಳಗೆ.
ಧನ್ಯವಾದಗಳು ಸರ್.
ಸತ್ ಸಾಹೇಬ್ ರೀ, ಸತ್ ಸಾಹೇಬ್.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.